ನಾವು ಜನಗಳ ಒಂದು ಅಭಿಪ್ರಾಯವನ್ನು ಸಹ ಸಂಗ್ರಹಿಸಿದ್ದೀವಿ ಮತ್ತು ಏನು ದಾಖಲೆಗಳನ್ನು ಕೊಡಬೇಕು, ಸರ್ಕಾರಿ ದಾಖಲೆಗಳಂತ ನಮ್ಗೆ ಏನು ನಿರ್ದಿಷ್ಟಪಡಿಸಿದ್ದಾರೆ, ಆ ದಾಖಲೆಗಳನ್ನು ನಾವು ಹೇಳಿದಾಗ ಅವರದೇ ಆದಂಥ ಸಮಸ್ಯೆಗಳನ್ನು ಇಲ್ಲಿ ಹೇಳಿದ್ದಾರೆ. ಸೊ ಇದನ್ನು ನಾವು ಕಾನೂನು ಚೌಕಟ್ಟಿನಲ್ಲಿ ಪರಿಶೀಲನೆ ಮಾಡಿ, ಸೊ ಏನು ಸಾರ್ವಜನಿಕರಿಗೆ ಸರ್ಕಾರದ ಒಂದು ದೃಷ್ಟಿಯಲ್ಲಿ ಏನಂದರೆ ಸರ್ಕಾರ ಎಲ್ಲರಿಗೂ ಸಹ ದಾಖಲೆ ಸಿಗಬೇಕು ಅನ್ನುವಂಥದ್ದು ಸರ್ಕಾರದ ಒಂದು ಆಶಯ. ಅದರಂತೆ ನಾವು ಈ ಒಂದು ಕಾರ್ಯಕ್ರಮನ ಯೋಜನೆಯನ್ನು ರೂಪಿಸಿದ್ದಾರೆ. ಸೊ ಸರ್ಕಾರದ ಏನು ಉದ್ದೇಶ ಇದೆ, ಉದ್ದೇಶನ ಈಡೇರಿಸುವಂಥದ್ದು. ಸೊ ಸಾರ್ವಜನಿಕರಿಗೆ ಏನು ಅವಶ್ಯಕ ದಾಖಲೆಗಳು ಬೇಕಿದೆ ಕೊಡುವಂಥದ್ದು ನಮ್ಮ ಒಂದು ಆದ್ಯ ಕರ್ತವ್ಯ. ಅದರಡಿಯಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದೀವೋ ದಾಖಲೆಗಳನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಸಹ ನಾವು ಮಾಡಿಸ್ತೀವಿ. ಒಂದು ಕಾನೂನು ಚೌಕಟ್ಟಲ್ಲಿ ನಾವು ಮತ್ತು ಸಾಹೇಬ್ರ ಹತ್ರ, ಮಿನಿಸ್ಟರ್ ಹತ್ರ ಮಾತಾಡ್ತೀವಿ, ಡಿಸ್ಕಸ್ ಮಾಡ್ತೀವಿ. ಸೊ ಅವ್ರಿಗೆ ಸಲ್ಲಬೇಕಾದಂಥ ದಾಖಲೆಗಳನ್ನು ಪುರಸಭೆಯಿಂದ ಕೊಡಿಸ್ಕೊಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ. ಆಮೇಲೆ ಈ ಕನಿಷ್ಠ ದಾಖಲೆಗಳು ಅಂತ ಹೇಳಿದ್ವಿ. ಒಂದು ಏನು ರೆವಿನ್ಯೂ ಅಂದರೆ ಅನುಮೋದಿತ ಬಡಾವಣೆಗಳು, ಅಪ್ರೂವ್ಡ್ ಲೇಔಟ್ಗಳಿಗೆ ನಾವು ಖಾತೆಗಳನ್ನು ಕೊಡ್ತಾ ಇದೀವಿ, ಏಕಾತ ಅಂತ ಕೊಡ್ತಿದ್ವಿ. ಸೊ ಅನ್ಅಪ್ರೂವ್ಡ್ ಲೇಔಟ್ಗಳಿಗೆ ಮತ್ತು ರೆವಿನ್ಯೂ ಲ್ಯಾಂಡ್ಗಳಿಗೆ ಕೊಡಲಿಕ್ಕೆ ಅವಕಾಶ ಇರಲಿಲ್ಲ. ಸರ್ಕಾರ ಈಗ ಅದೊಂದು ಅವಕಾಶವನ್ನು ಕೊಟ್ಟಿದೆ. ಆ ಅವಕಾಶದಂತೆ ನಾವು ಇಲ್ಲಿ ಸಮಸ್ಯೆಗಳು ನೋಡಿದಾಗ ರೆವಿನ್ಯೂ ಲೇಔಟ್ಗಳನ್ನು ಹೊರತುಪಡಿಸಿ ಮತ್ತು ಇಲ್ಲಿ ಏನಂದ್ರೆ ರೆವಿನ್ಯೂ ಲೇಔಟ್ಗಳೇ ಜಾಗಗಳೇ, ಆದರೆ ದಾಖಲೆಗಳನ್ನು ಸರಿಯಾಗಿ ನಮ್ಗೆ ಸಿಕ್ಕಿಲ್ಲ, ಅದನ್ನೇನಾದರೂ ಮಾಡಿ ಅನ್ನುವಂಥದ್ದು. ಈಗಾಗಲೇ ಪಂಚಾಯಿತಿಗಳಿಂದ ದಾಖಲೆಯನ್ನು ಒದಗಿಸಿದ್ದಾರೆ. ಸೊ ಆ ದಾಖಲೆಗಳನ್ನು ಪರಿಶೀಲನೆ ಮಾಡ್ತೀವಿ. ಅದರ ಅನ್ವಯ ನಾವು ಏನು ಅವರಿಗೆ ಸವಲತ್ತುಗಳನ್ನು ಕೊಡಬೇಕು, ಡಾಕ್ಯುಮೆಂಟನ್ನು ಕೊಡಬೇಕು, ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಪುರಸಭೆಯಿಂದ ಮಾಡ್ತೀವಿ ಅಂತ ಹೇಳ್ತೀವಿ. ಸೊ ಏನು ಕನಿಷ್ಠ ದಾಖಲೆಗಳು ಅಂತಂದರೆ ಇದೇನೆ, ನಾವು ಏನು ಸೇಲ್ ಡೀಡ್ಗಳನ್ನು ಕೊಡಬೇಕು, ಅವ್ರಿಗೆ ಏನು ಮಾಲೀಕತ್ವವನ್ನು ಸಾಬೀತುಪಡಿಸುವಂಥ ದಾಖಲೆ ಕೊಡಬೇಕು. ಹಾಗಾಗಿ ಆ ದಾಖಲೆಗಳನ್ನು ನೀಡಿದಲ್ಲಿ ಮತ್ತು ಏನು ನಾವು ವೆರಿಫಿಕೇಷನನ್ನು ಮಾಡ್ತೀವಿ, ಮನೆಗಳಲ್ಲಿ ಎಷ್ಟು ವರ್ಷದಿಂದ ವಾಸ ಇದ್ದಾರೆ ಅನ್ನುವಂಥದ್ದನ್ನು ಎಲ್ಲವನ್ನು ಪರಿಶೀಲನೆ ಮಾಡಿ ಅದಕ್ಕೆ ಸಲ್ಲಬೇಕಾದಂಥ ಏನು ಸರ್ಕಾರಕ್ಕೆ ಕಟ್ಟಬೇಕಾದ ತೆರಿಗೆಗಳನ್ನು ಕಟ್ಟಿಸ್ಕೊಂಡು ಅವ್ರು ದಾಖಲೆ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಎಷ್ಟು ದಿನ ಇರುತ್ತೆ ಇದು ಅಭಿಯಾನ?
ಸರ್, ಅಭಿಯಾನ ನಮಗೆ 3 ತಿಂಗಳಲ್ಲಿ ಆಂದೋಲನ ಇದರಲ್ಲಿ ಎಲ್ಲರಿಗೂ ಸಹ ಈ ಖಾತಾ ದೊರಕಿಸ್ಕೊಡುವಂಥ ಸರ್ಕಾರದ ನಿರ್ದೇಶನ ಇದೆ. ಸೊ ಮೇ 31ರವರೆಗೂ ನಾವು ಗಡಿಯನ್ನು ಕೊಟ್ಟಿದ್ದಾರೆ ಸರ್ಕಾರ. ಸೊ ಅದ್ರ ಒಳಗಡೆ ನಾವು ಎಲ್ಲರಿಗೂ ಸಹ ಈ ಖಾತಾವನ್ನು ಕೊಡಬೇಕು. ಹಾಗಾಗಿ ನಾವು ಸರ್ಕಾರ ನಿರ್ದೇಶನ ಇರೋದ್ರಿಂದ ಸೊ ನಾವೇ ಪುರಸಭೆಯಿಂದ ನಾವು ನೇರವಾಗಿ ಮನೆ ಹತ್ರನೇ ಬಂದಿದ್ದೀವಿ. ಸೊ ನಮಗೆ ದಾಖಲೆಯನ್ನು ಒದಗಿಸ್ಕೊಟ್ರೆ ವಿತಿನ್ 1 ವೀಕಲ್ಲಿ ಅವರಿಗೆ ನಾವು ಖಾತೆಗಳನ್ನು ಕೊಡ್ತೀವಿ. ಹಾಗಾಗಿ ನಾವು ಒಂದು 3 ಮಂತ್ಸ್ ಗಡುವಂತಿದೆ. ಸೊ ಅಷ್ಟುವರೆಗೂ ಏನು ಕಾಲಾವಕಾಶ ಬೇಡ, ಆದಷ್ಟು ಬೇಗ ಎಲ್ಲರೂ ಸಾರ್ವಜನಿಕರು ಸಹಕರಿಸಿ ಅವರವರ ದಾಖಲೆಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಕಾಂತರಾಜು, ಚೀಫ್ ಆಫೀಸರ್, ಹುಣಸಮಾರನಹಳ್ಳಿ ಸರ್, ಪುರಸಭೆಯಲ್ಲಿ.